ಇಲ್ಲಿ ನನ್ನ ಹಿಂದೆ ಹೊರಗೆ ಕಾಣತಾವಲ್ಲ ಇಂಥ ಗೊಂಬೆಗಳೇನೋ ಒಟ್ಟ 100 ಗೊಂಬೆಗಳನ್ನ ಮಾಡ್ಯಾರಂತ. ಆರ್ಟಿಫಿಷಿಯಲ್ ಆಗಿರುವಂಥ ಪಕ್ಷಿಗಳನ್ನ ನಿಮಗೆ ತೋರ್ಸಿದ್ ನಾನು. ಆ ವಿಡಿಯೋ ಮ್ಯಾಲ ಲಿಂಕ್ನ ಬರ್ತೈತಿ, ಅದನ್ನ ನೋಡ್ರಿ. ಈಗ ಈ ಆರ್ಟಿಫಿಷಿಯಲ್ ಆಗಿರುವಂಥ ಗೊಂಬೆಗಳನ್ನ ನೋಡೋಣ ಒಳಗೆ ಹೋಗಿ. dandakaranya ecopark ಅನ್ನೋದ್ರಿಂದ Dandeli eco park ಅಂತ ಹೇಳ್ಬೋದು. ಯಾಕಂತಂದ್ರೆ ದಂಡಕಾರಣ್ಯನ ಚೇಂಜ್ ಆಗಿ ದಾಂಡೇಲಿ ಅಂತ ಆಗೈತೆ ಅಂತಂದ್ರೆ ಎಲ್ಲರಿಗೂ ಗೊತ್ತೈತಿ, ಆಲ್ರೆಡಿ ಹೇಳಿದೆ ನಾನು. ಈ dandakaranya eco park ಒಳಗೆ ಹೋಗೋದಕ್ಕೂ ಮೊದಲ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ವಿಡಿಯೋ ಎಂಡ್ವರೆಗೂ ನೋಡ್ರಿ. ಒಳಗೆ ಹೋಗ್ಬರ್ರಿ. ಈಗ 20 ರೂಪಾಯಿ ಚಾರ್ಜ್ ಒಳಗೆ ಹಾಕಂತಂದ. The ant man movie ನೋಡ್ರಿ ಇಲ್ಲ, ಆ ಮೂವಿ ಒಳಗೆ ಯಾವ ರೀತಿಯಾಗಿ ಬುಲೆಟ್ ಆ್ಯಂಟ್ಸ್ ಇರ್ತಾವ ಅದೇ ರೀತಿಯಾಗಿ ಬುಲೆಟ್ ಆ್ಯಂಟ್ಸ್ ಅದೇ ಕಣ್ಣಂಗೆ ಕಾಣತ್ತಾವ. ಬಟ್ ಬುಲೆಟ್ ಆ್ಯಂಟ್ಸ್ ಅಲ್ಲಿವ, ಬುಲೆಟ್ ಆ್ಯಂಟ್ಸಿಗೆ ರೆಕ್ಕಿರ್ತಾವು, ಈ ಆ್ಯಂಟ್ಸಿಗೆ ರೆಕ್ಕಿಲ್ಲ. ನೋಡ್ರಿ ಹೆಂಗೈತಿ ಕರೇ ಇರಿಬಿ. ಇನ್ನ ಒಳಗೆ ಭಾಳ ಪ್ರಾಣಿಗಳು ಅದಾವು, ಕಾರ್ಟೂನ್ಸ್ ಅದಾವ ಅಂತ ಎಲ್ಲಾನು ನೋಡ್ರು ಅಂತ. ಈಗ ಒಂದೊಂದಾಗಿ ನೋಡ್ಕೊಂತ ಹೋಗೋಣ. ಇಲ್ಲಿ ಇರಿಬಿಗಳು ಒಟ್ಟು 9 ಇರಿಬಿಗಳು ಅದಾವ ಇದ್ರಾಗ. ಬಾತ್ಕೋಳಿ ಕಂಡಂಗೆ ಕಾಣತಿಲ್ಲ, ಅದು ಜೋಕರ್ ಕಣ್ಣ ಕಾಣತೈತಿ. ಇಲ್ಲಿ ನೋಡ್ರಿ ಚೋಟಾ ಭೀಮ್ ಫ್ಯಾಮಿಲಿ ಒಳಗೆ ಇಲ್ಲಿ ಜಗ್ಗೋದಾನ, ಇಲ್ಲಿ ಚೋಟೋದಾನ, ಇಲ್ಲಿ ಭೀಮದಾನ, ಇಲ್ಲಿ ಚುಟ್ಗಿ, ಡೋಲು ಬೋಲು, ಕಾಲಿಯಾ ಅಷ್ಟನ್ನು ಸಹಿತ ತೊಗೊಂಬಂದಿಟ್ಟಾರ ಇಲ್ಲಿ. ಇಲ್ಲಿ ಈ ಒಂದು ಗಾರ್ಡನ್ ಅನ್ನ ಅರಣ್ಯ ಇಲಾಖೆಯಿಂದ ಮಾಡಿರುವಂತ ಒಂದು ಗಾರ್ಡನ್ ಅಂತಿದೆ. ಚೋಟಾ ಭೀಮ್ ಫ್ಯಾಮಿಲಿನ ಇನ್ನೊಂದು ಫ್ಯಾಮಿಲಿ ಐತಿ, ಒಟ್ಟ 2 ಫ್ಯಾಮಿಲಿ ಅದಾವು. ಅಲ್ಲೊಂದು ಫ್ಯಾಮಿಲಿ, ಅದು ಬಿಟ್ರೆ ಇಲ್ಲೊಂದು ಐತಿ. ಇದ್ರೊಳಗ ಡೋಲು ಬೋಲು ಮತ್ತು ಕಾಲಿಯಾ ಇಲ್ಲ, ಬಟ್ ಇವ್ರು ಅಷ್ಟೇ ಅದಾರ. ಚಾರ್ಲಿ ಚಾಪ್ಲಿನ್ ಅದಾನ, ಚಾರ್ಲಿ ಚಾಪ್ಲಿನ್ ಹಿಸ್ಟ್ರಿನೂ ಕೊಟ್ಟಾರಲ್ಲಿ. ನೀವು ಎಷ್ಟು ಪಿಕ್ಚರ್ ಆ್ಯಕ್ಟ್ ಮಾಡ್ಯಾನ ಎಲ್ಲ ಕೊಟ್ಟಾರಲ್ಲಿ. ಈಗೂ ಸಹಿತ ಆ್ಯಕ್ಟ್ ಮಾಡ್ಕೊಂಡ ಚಾರ್ಲಿ ಚಾಪ್ಲಿನ. ಇಲ್ಲಿ ನೋಡ್ಬೋದು ಎಷ್ಟು ದೊಡ್ಡ ಸ್ಪೈಡರ್ ಐತೆ ಅಂತಂದು, ಆರೆಂಜ್ ಕಲರ್ ಕಾಣತ್ ನೋಡ್ರಿ ಅದ. ಭಾಳ ಕೆಟ್ಟ ದೊಡ್ಡ ಸ್ಪೈಡರ್ ಐತದ. ಈಗ ನಿಮಗೆ ಅದೇನು ಸ್ಪೈಡರ್ ತೋರಿಸಿದ್ನಲ್ಲ, ಆ ಸ್ಪೈಡರ್ ಸುಮಾರು ಅಂತಂತಂದ್ರು ಒಂದು ಗೇಣ್ಕಿಂತ ಜಾಸ್ತಿ ಐತೆ. ಒಂದು ನನ್ನ ಕೈಲಿಂದ ಒಂದು ಗೇಣ್ಕಿಂತ ದೊಡ್ಡ ಸ್ಪೈಡರ್ ಇತ್ತದ, ಆರೆಂಜ್ ಕಲರ್ ಸ್ಪೈಡರ್. ಅದು ಸ್ಪೈಡರ್ನ ಹೆಸರು ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ. ಅದೇ ರೀತಿಯಾಗಿ ಅದು ಕಡದ್ರ ಸಾಯ್ತಾರೋ ಇಲ್ಲ ಅಂತಂದು ಅದು ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ಟೈಮ್ ಎಲ್ಲರ ಕಂಡ್ರೆ ಗೊತ್ತಾಗ್ತೈತೆ. ಅಂದ್ರೆ ನೀವು ಕಮೆಂಟ್ ಮಾಡಿದ್ರೆ ಅಂದ್ರೆ ಅದ್ರ ಟಚ್ ಅದು ಮಾಡಕ್ಕೆ ಹೋಗಲ್ಲ ನಾನು. ಕಮೆಂಟ್ ಮಾಡ್ಲಿಲ್ಲಪ್ಪ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಅಂತಂದ್ರೆ ಏನಾರ ಮಾಡಕ್ಕೆ ಹೋಗಿದ್ರೆ ಕಿತ್ಬಿ ಹಂಗಾಗಿ ಹೇಳ್ತಿದ್ದೆ. ಯಾರಿಗಾದ್ರೂ ಅದ್ರ ಬಗ್ಗೆ ಗೊತ್ತಿತ್ತಪ್ಪ ಅಂತಂದ್ರೆ ಕಮೆಂಟ್ ಮಾಡ್ರಿ. ಮುಂದೆ ನೋಡು ಬರ್ರಿ ಮತ್ತೆ ಏನೇನು ಕಾಣ್ತಾವು ಹೊಸಾವು ಅಂತಂದು ಕೆಲಸ. ಮೊನ್ನೆ ಅಲ್ಲಿ ಕಾಡಿಗೆ ಹೋಗಿದ್ದೆ, ಆ ಕಾಡಿನ ಕ್ಲಿಪ್ ಬರುತ್ತೆ ನೋಡ್ರಿ. ಆ ಕಾಡೊಳಗಂತೂ ಪೂರಾ ಗಿಡಗಳು ಹಂಗ ಅದಾವು. ಅಡ್ಡಾಡ್ಕೊಂತ ಹೊಂಟೆ ನಾನು ಒಂದು ಊರಿಗೆ ಹೊಂಟಿದ್ನಿ. ಆ ಊರಿಗೆ ಹೋಗ್ಬೇಕಂತಂದ್ರೆ ಇಪ್ಪ ತಲೆ ಕೆಟ್ಟು ಹೋತ್ ನನಗೆ. ಯಾಕಂತಂದ್ರೆ ಸುಮಾರು ಒಂದು 3ರಿಂದ 4 ಕಿಲೋಮೀಟರ್ ಅಷ್ಟು ಒಳಗೆ ನಡ್ಕೊಂತ ಹೋಗ್ಬೇಕಲ್ಲಿ. ಅಲ್ಲಿ ನಡ್ಕೊಂತ ಹೊಂಟೆ ನಾನು, ಒಂದು ಗಾಡಿ ಬರೋದಿಲ್ಲ. ಒಂದು ಗಾಡಿ ಅಂದ್ರೆ ಒಂದು ಗಾಡಿ ಬರತ್ತಿಲ್ಲ, ಒಂದು ಗಾಡಿನೂ ಬರತ್ತಿಲ್ಲ. ಹಂಗೆ ಹೊಂಟೇನಿ. ಡಾಂಬರ್ ರೋಡ್ ಐತಿ ನೋಡಕ್, ಮತ್ತೆ ಡಾಂಬರ್ ಗಿಂಬರ್ ಎಲ್ಲ ಮಸ್ತ್ ಐತಿ. ಅದ ರೋಡ್ನ್ಯಾಗನ ಒಂದು ಗಾಡಿ ಬರತ್ತಿಲ್ಲ, ಹಂಗೆ ನಡ್ಕೊಂತ ಹೊಂಟೀನಿ. ಆ ಕಡೆ ಸಪ್ಳ ಈ ಕಡೆ ಸಪ್ಳ. ಅದ್ರಾಗನ ಅಲ್ಲಿ ದಾಂಡೇಲಿಯಾಗ ಜಾಸ್ತಿ ಕಂಡು ಬರುವಂತಂತಂದ್ರ ಬ್ಲ್ಯಾಕ್ ಪ್ಯಾಂಥರ್ ಅಂತ. ಬ್ಲ್ಯಾಕ್ ಪ್ಯಾಂಥರ್ ಮೂವಿ ನೋಡಿರ್ಬೇಕು ನೀವು ಭಾಳ ಜನ. ನೋಡಿಲ್ಲ ಅಂತಂದ್ರೆ ಇಲ್ಲೇನ್ರ ಅವನ್ನ ಇದ್ದು ಅಂತಂದ್ರೆ ತೋರಿಸ್ತೇನೆ ಅಂತ ನಿಮ್ಗೆ. ಆ ಬ್ಲ್ಯಾಕ್ ಪ್ಯಾಂಥರ್ ಅಂತಂದ್ರೆ ಕರಿ ಚಿರತೆ ಅಂತಾರ ಅದು ಕನ್ನಡ ಒಳಗೆ. ಆ ಕರಿ ಚಿರತೆ ಏನೋ ಭಾಳ ಅಂತ, ಕರಿ ಚಿರತೆ ಬಂದ್ ಅಂತ ಹೆದರ್ಕೊಂತ ಹೊಂಟಿದ್ನಿ ನಾನು. ಬಟ್ ಅದು ಬಂದ್ರೆ ಏನು ಮಾಡ್ತಿದ್ದಿಲ್ಲ ಬಿಡ. ಅದಕ್ಕೇನ ಇಲ್ಲಿ ನನ್ನ ಹಿಂದೆ ನೋಡ್ರಿ, ಇಲ್ಲಿ ಒಂದು ಇರ್ವಿ ಹುತ್ತಿದು. ಇದು ಗೆದ್ಲ ಹುಳ ಇರ್ತಾವಲ್ಲ, ಆ ಗೆದ್ಲ ಹುಳುಗಳು ಕಟ್ಟದಾವ ಇದನ್ನ. ನಮ್ಮ ಕಡೆ ಅಂತೂ ಗೆದ್ಲ ಹುಳ ಕಟ್ತಾವ, ಇಲ್ಲಿ ಯಾವ ಹುಳ ಕಟ್ತಾವ ಗೊತ್ತಿಲ್ಲ ನನಗೆ. ಒಟ್ಟು ಇರ್ವಿಲಿನ ಕಟ್ತಾವ ಅದನ್ನ. ಆ ಹಾವಿನ ಹುತ್ತು ಅಂತಿರ್ತಾರ. ಆ ಹಾವಿನ ಹುತ್ತು ಯಾವಾಗ ಇರ್ವಿ ಬಿಟ್ಟು ಹೋಗ್ತೈತಲ್ಲ, ಆ ಹುತ್ತಿನಿಂದ, ಈ ಹುತ್ತಿನಿಂದ ಯಾವಾಗ ಇರ್ವಿ ಬಿಟ್ಟು ಹೋಗ್ತೈತಲ್ಲ, ಆವಾಗ ಅಲ್ಲಿ ಬಂದು ಹಾವು ಸೇರ್ಕೊಂತೈತ ಅಂತ ನನಗೆ ಗೊತ್ತೈತಿ. ಅದು ಒಮ್ಮೆ ನಮಗ್ಲಿನ ಹಾವ ಅದನ್ನ ಕಟ್ಟಂಗಿಲ್ಲ, ಹಂಗ ಇರ್ವಿ ಕಟ್ಟಿರ್ತೈತಿ. ಇರ್ವಿ ಕಟ್ಟಿದ್ದನ್ನ ಹಾವು ಬಂದು ಅದನ್ನ ಅಕ್ವೈರ್ ಮಾಡ್ಕೊತೈತ ಅಂತ. ಚೋಟಾ ಭೀಮ್ ನೋಡ್ಕೊಂಡು ಹಂಗ ಸ್ವಲ್ಪ ಮುಂದೆ ಹೋಗ್ತಿದ್ದಂಗನ ಇಲ್ಲೇ ಮೋಟು ಪತ್ಲು ಅದಾರ. ಮೋಟು ಏನೋ ತಿನ್ನತಾನ, ಅವೇನ್ ತಿನ್ನತಾನ ಅಂತಂದು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡ್ರಿ ಅಂತ ಹೇಳ್ತೇನೆ. ಸಮೋಸ ಕಂಡಂಗಂತೂ ಕಾಣತಿಲ್ಲ ನನಗೆ, ಗೊತ್ತೈತೆ ನನಗೆ. ಆಲ್ಮೋಸ್ಟ್ ಆಲ್ ಜನ ಎಲ್ಲಾರು ಸಮೋಸಾನ ಅಂತೀರಿ, ಬಟ್ ಸಮೋಸ ಕಂಡಂಗೆ ನಂಗಂತೂ ಕಾಣತಿಲ್ಲ. ಅದ ಮುಂದಿಂದ ನೋಡೋಣ ಒಂದು ಇನ್ನೊಂದು ಸ್ವಲ್ಪ ಏನೋ ಸಮೋಸ ಕಂಡಂಗೆ ಕಾಣತೈತನ ಏನಂತಂದ. ಇರ್ಬೇಕು, ಸಮೋಸಾನ ಇರ್ಬೇಕ್ರಿ. ಅದ ಏನಂತಂದು ಅದಷ್ಟು ಕ್ಲಿಯರ್ ಆಗಿ ಗೊತ್ತಾಗತ್ತಿಲ್ಲ. ಮೋಗ್ಲಿ ಮೋಗ್ಲಿ ಯಾರ್ಯಾರು ನೋಡ್ತಿದ್ರಿ? ಬಲ್ಲು ಪಾಠ ಹೇಳತ್ತಿರ್ಬೇಕು ಮೋಗ್ಲಿಗೆ, ಪಾಠ ಕೇಳ್ಕೊಂತ ಹಲ್ಕಿಸ್ಕೊಂಡ ಮೋಗ್ಲಿ. ಅಲ್ಲಿ ನೋಡ್ರಿ ಹೆಂಗ್ ತೆಗ್ದಾನ ಹಂಗ. ಈ ಮೋಗ್ಲಿ ಮೂವಿ ಮಾಡೋ ಕಲ್ಪನೆ ಎಲ್ಲಿಂದ ಬಂದೈತೆ ಅಂತಂದ್ರೆ, ಈ ನಮ್ಮ ಒಂದು ಭಾರತದೊಳಗಿರುವಂಥ ಒಂದು ಕಾಡಿನೊಳಗಿಂದನ ಈ ಒಂದು ಮೋಗ್ಲಿ ಮೂವಿನ ಮಾಡುವಂಥ ಒಂದು ಕಲ್ಪನೆ ಬಂದದಂತ. ಮಿಕ್ಕಿ ಮೌಸ್ ಫ್ಯಾಮಿಲಿ ನೋಡ್ರಿ. ಮಿಕ್ಕಿ ಮೌಸ್ ಒಳಗೆ ಯಾವ್ಯಾವ ಹೆಸರು ಹೇಳ ಅಂತ ಕೇಳ್ಕೊಬೇಡ್ರಿ, ಹೆಸರು ಗೊತ್ತಿಲ್ಲ ನನಗೆ. ಫ್ಯಾಮಿಲಿ ಮಾತ್ರ ಮಿಕ್ಕಿ ಮೌಸಿಂದ ಐತಿದೆ. ಟಾಮ್ ಆ್ಯಂಡ್ ಜೆರಿ ಒಳಗೆ ಜೆರಿ ಏನೋ ಕೊಡಾತಿ ಟಾಮ್ಗ. ಆ್ಯಂಗ್ರಿ ಬರ್ಡ್ನ್ಯಾಗ ಇರುವಂಥ ಒಂದು ಗೊಂಬೆ ಇದೆ. ಏನೋ ಗುಲೇಲ್ಗತೆ ಹೊಡಿಬೇಕಾದ್ರೆ ಬರುತ್ತಲ್ಲ ಪಕ್ಷಿ, ಘಟಪ್ರಭಾ ಅಂತಿದೆ. ಇಲ್ಲಿ ಮ್ಯಾಲ ಹಾಕ್ಯಾರ ಹಾವುಗಳು ರಿವೆಂಜ್ನು ತಗೊಂಗ್ಲಂತ, ಅದೇ ರೀತಿಯಾಗಿ ಹಾಲು ಕುಡಿಯಂಗಿಲ್ಲ ಅಂತ, ಪುಂಗಿಯ ನಾದಕ್ಕನು ಆಟನೂ ಆಡಂಗಿಲ್ಲ ಅಂತ. ಅವೇನೋ ಬರೀ ಪುಂಗಿ ಆಡಿಸುವಂತಹ ಮೂಮೆಂಟ್ಗಿನ್ನ ನೋಡ್ಕ್ಯಾಸ ನೋಡ್ತಾವಂತ ಅಷ್ಟ ಮೂಮೆಂಟ್ ಅನ್ನ. ಅದು ಬಿಟ್ರೆ ಅವು ಹಾಡಿಗೆ ಅಂತಂದ್ರ ಪುಂಗಿನ ಅದಕ್ಕ ಆ ಒಂದು ಸ್ವರಕ್ಕ ತಾವು ಏನೋ ರಿಯಾಕ್ಟ್ ಮಾಡಂಗಿಲ್ಲ ಅಂತ ಹೇಳಿ ಇಲ್ಲಿ ಮ್ಯಾಲ ಬರ್ದು ಮ್ಯಾಗ ಕೊಟ್ಟಿರತಕ್ಕಂಥ ಹಾವಿನ ಒಂದು ವಿವರಣೆ ಒಳಗೆ ಬರ್ದೈತಿ. ಒಟ್ಟು 10ರಿಂದ 20 ವರ್ಷಗಳವರೆಗೆ ಹಾವುಗಳು ಏನೋ ಜೀವಿಸ್ತಾವಂತ. 200ಕ್ಕೂ ಹೆಚ್ಚು ಹಾವುಗಳು ಭಾರತದೊಳಗೆ ಅದಾವಂತ. ಅದ್ರೊಳಗೂ 2005 ಹಾವುಗಳನ್ನ ಒಂದು ಪ್ರಜಾತಿಗಳು ಪೂರಾ ವರ್ಲ್ಡ್ ಒಳಗೆ ಅದಾವಂತ. ಅದ್ರೊಳಗೂ ಭಾರತದೊಳಗೆ ಇರುವಂಥ ಹಾವುಗಳೊಳಗೆ 4 ಪ್ರಜಾತಿಗಳದಾವಂತ. ಆ 4 ಪ್ರಜಾತಿಯ ಹಾವುಗಳಲ್ಲಿ ಮಾತ್ರ ವಿಷ ಕಾಣ್ತದಂತ. ಉಳ್ಕಿದ ಯಾವ ಪ್ರಜಾತಿಯ ಹಾವುಗಳಲ್ಲಿ ಸಹ ವಿಷ ಕಾಣಂಗಿಲ್ಲ ಅಂತ. ಇಲ್ಲದನಲ್ಲ ಇವ ವಿಷನ್, ಇವ ಥಾರ್, ಇವ ಲೋಕಿ. ಅಲ್ಲಿ ಎಂಟ್ರ್ ಆದ ಕೂಡಲೇ ಫಸ್ಟ್ ವಿಷನ್, ಆಮೇಲೆ ಥಾರ್, ಆಮೇಲೆ ಲೋಕಿ ಕಂಡ್ರ. ಇಲ್ಲಿ ಬ್ರೂಸ್, ಐರನ್ ಮ್ಯಾನ್ ಮತ್ತು ಈ ಕಡೆ ಅದಾನ ಕ್ಯಾಪ್ಟನ್ ಅಮೇರಿಕಾ. ಭಾಳ ಅದಾವು ಇಲ್ಲಿ ಜೋಕಾಲಿಗಳು ಎಲ್ಲ. ಯಾಕಂದ್ರೆ ಗಿಡಗಳು ಅದಾವಲ್ಲ, ಸುಮ್ಮನೆ ಗಿಡಕ್ಕೆ ಕಟ್ಟಿಗೆ ಅದು ಜೋತ್ ಬೀಳ್ಸ್ಯಾರ ಅಷ್ಟೇ. ಗಾಲಿನೂ ಜೋತ್ ಬೀಳ್ಸ್ಯಾರ. ಗಾಲಿ ಇಲ್ಲಿ ಎರಡು ಜೋತ್ ಬೀಳ್ಸ್ಯಾರ, ಅಲ್ಲೊಂದು ಜೋತ್ ಬೀಳ್ಸಿದ್ರ. ಗಾಲಿ ಮ್ಯಾಗ ಕುಂದ್ರ ಬರ್ರಿ. ಇಷ್ಟೊತ್ತು ಜೋಕಾಲಿ ಆಡಿದ್ವಿ. ಇಲ್ಲಿ ನೋಡ್ರಿ, ಎಲ್ಲಿ ಐತಿ ಗಾಲಿ. ಇಂಥ ಗಾಲಿ ಮೇಲಂತೂ ನಾನಂತೂ ಒಂದು ಸಾನು ಕುಂತಿಲ್ಲ. ಕುಂದಿರ್ತೇನೆ, ಗಟ್ಟೈತಿ, ಕುಂದಿರ್ಬೋದು. ಹಾ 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 ಹಾ, ಕುಂತೆ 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 ಕುಂತೆ. ವಿಡಿಯೋನ ಮುಂದುವರ್ಸೋಣ ಅಂತ. ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿಯಾಗಿ ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿರಿ, ವಿಡಿಯೋ ಲೈಕ್ ಆಗದೆ ಇದ್ರೆ ಡಿಸ್ಲೈಕ್ ಮಾಡಿರಿ. ಇದರಿಂದ ಇಳೀನಂತ ಇಳ್ದ ಮುಂದೆ ಮತ್ತೆ ನೋಡೋಣ ಅಂತ ಬರ್ರಿ, ಮತ್ತೇನೇನು ಐತಿ ಇದ್ರಾಗ ಅಂತಂದ. ಅಯ್ಯ ಹೇಳ್ದೆ ಗಿಚ್ಚ. ನೀವೆಲ್ಲರೂ ಕೇಳ್ಬೋದ, ಅದೊಂದು ಗೊಂಬೆ ಐತಿ ನೋಡ್ರಿ, ಅದು ಕಪ್ಪಿ ಜಿಗಿತಿರ್ತೈತಿ ಸಾಂಗ್. ಆ ಸಾಂಗನ್ನು ಕೇಳ್ಬೋದ. ಆ ಸಾಂಗ್ ಒಳಗಿರೋ ಒಂದು ಗೊಂಬೆನ ತೋರಿಸ್ತೇನೆ ನೋಡ್ರಿ ಇಲ್ಲಿ. ಕಪ್ಪಿ ಚಿಂತೆ ಮಾಡತೈತಿ, ಕಪ್ಪಿ ಎಲ್ಲಾರ್ಗು ಚಿಂತೆ ಮಾಡಕ್ಕೆ ಹಚ್ಚಿ ತಾ ಚಿಂತೆ ಮಾಡತೈತಿ. ಆ ಸಾಂಗಿಂದಾಗಿ ಅಟ್ಟ ಅಯ್ಯೋ ನನ್ನಂತೂ ತಲೆ ಕೆಟ್ಬಿಟ್ಟಿತ್ತು. ನಮ್ಮ ಮನೆ ಬಾಜು ಅಂತೂ ಒಬ್ರು ಅದಾರ, ಹಗಲೇ ಮಗ್ಲ ಆ ಸಾಂಗ್ ಹಚ್ಚಿಡೋರು. ಆ ಸಾಂಗ್ ಹಚ್ಚಿ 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 ಮೊದ್ಲ ನಮ್ಮ ಮನೆ ದೊಡ್ಡದಲ್ಲ, ಅದ್ರಾಗ ಸಣ್ಣ ಮನೆ ಐತಿ. ಆ ಸಾಂಗ್ ಅಂತೂ ಒಬ್ರು ಮಾತಾಡಿದ್ ಇನ್ನೊಬ್ರ ಮನೆ ಕೇಳೋಂಗಿರ್ತೈತಿ. ಮನೆ ಐತಿ ಮನೆ, ಅದ್ರಾಗ ಅಲ್ಲಿ ಈ ಸಾಂಗ್ ಹಚ್ಚಿಬಿಟ್ರೆ, ಈ ಕಪ್ಪಿ ಸಾಂಗ್ ಹಚ್ತೇನೆ ಕೇಳ್ರಿ ಸಾಂಗ್ ಅದ್ರ ಹೆಂಗೈತಿ.
Dame tu cosita, dame tu cosita, ay, dame tu cosita.
ತಲೆ ತಲೆ ಅಂತೂ ಗಿರ್ರಂದು ಹೋಗಿತ್ತು ನೋಡಿ ನನಗಂತೂ. ಅಷ್ಟು ಏನು ಅನ್ನಕ್ಕೂ ಬರಂಗಿಲ್ಲ, ಯಾಕಂತಂದ್ರೆ ಅವ್ರವ್ರ ಮನೆ ಅವ್ರವ್ರ ಅದಾವು, ನಮ್ಮದು ಮನೆ ಅದ್ರಾಗ ನಾವು ಒಂದೈತಿ. ಈಗ ಏನು ಮಾಡೋದು ಅಲ್ಲಿ, ಸುಮ್ಮನೆ ಈ ಹಣ್ಣು ಬಿತ್ತಲ್ಲ ಹಂಗೆ ಸುಮ್ಮ ಬಿದ್ದು ಸುಮ್ ಕುಂತ್ ಬಿಡೋದು ಆಟ ಗತಿ. ಇಲ್ಲಿ ಉರ್ಸರ ಒಳ್ಳಿ ಕಲರನ್ನು ಚೇಂಜ್ ಮಾಡ್ಕೊಳ್ಳುವಂಥ ಒಂದು ಪ್ರಾಣಿ ಅಂತ ಹೇಳ್ಬೋದು ಇದಕ್ಕೆ. ಇದು ಯಾವ್ದ್ರ ಮ್ಯಾಗ ಕುಂದಿರ್ತೈತೆ ಅದ್ರ ಮ್ಯಾಗಿಂದ ಕಲರನ್ನು ತನ್ನ ಮೈ ಮ್ಯಾಗ ತೊಗೊಂತಂದ್ರೆ ಕಲರ್ ಚೇಂಜ್ ಮಾಡ್ಕೊಂತೈತಿ. ಅಷ್ಟು ಸೆಲ್ಸ್ ಇರ್ತಾವ ಅದ್ರಾಗ, ಚೇಂಜ್ ಮಾಡ್ಕೊಂತ ಸೆಲ್ಸ್. ನನ್ನ ಕಡೆಯಿಂದ ನಿಮಗಾಗಿ ಹಾರ್ಟ್ ಸಿಂಬಲ್ ಹಿಡ್ಕೊಂಡು ನಿಂತೈತಿ ಇಲ್ಲಿ. ನಮ್ಮ ವ್ಯೂವರ್ಸ್ಗಾಗಿ ನೀ ಒಂದು ಹಾರ್ಟ್ ತೋರ್ಸೋದಕ್ಕೆ ನಿನಗೂ thank you. ನಮ್ಮ ವೀಕ್ಷಕರಿಗೆ ನೋಡತ್ತಿದ್ದಕ್ಕೆ ಅವ್ರಿಗೂ thank you ಹೇಳ್ತೇನೆ. ಮುಂದೆ ಹೋಗೊಂಬರ್ರಿ, ಮತ್ತು ಯಾರು ಎಲ್ಲಿ ಹಾರ್ಟ್ ತೊಗೊಂಡು ನಿಂತಾರಂತ ನೋಡೋಣಂತ. ಒಂದು 50 ವರ್ಷದ ಮರ ಏನು 15,000 ಕೋಟಿಯಷ್ಟು ಬೆಲೆ ಬಾಳ್ತೈತೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಟವ್ರ. ಅದ್ರ ಅರ್ಥ ಏನಂತಂದ್ರೆ ಅದು ಕೊಡುವಂಥ ಆಕ್ಸಿಜನ್ ಆಗಿರ್ಬೋದು, ಅದರ ಎಲೆ, ಹಣ್ಣು, ಕಾಯಿ, ಆಮೇಲೆ ಅದರಿಂದ ಬಳಸುವಂಥ ಇತರ ರೀತಿಯಾಗಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ಸೇರಿಸ್ಕೊಂಡು ಕೆಲಸ 1500 ಕೋಟಿಗಿಂತ ಹೆಚ್ಚಿಗೆ ಬೆಲೆ ಬಾಳುವಂಥ ಒಂದು ಮರ ಇರ್ತದಂತ. ಶಿನ್ಚಾನ್. ಇಲ್ಲಿ ನೋಡ್ರಿ, ಗಿಡದ ಎಲೆಗಳಿಂದ ಇದನ್ನ ಮಾಡಿದಾರ. ಗಿಡದ ಎಲೆಗಳಿಂದ ಒಂದು ಜಾಡು ಮಾಡ್ದಂಗೆ ಮಾಡ್ಯಾರ ಇಲ್ಲಿ. ಇದು ಸಹಿತ ಇಲ್ಲಿದನ್ನ ತಗೊಂಡ್ ಕೆಲಸ ಮಾಡಿದ್ದಿದ್ದು. ಇದ್ರ ಕಲರ್ ಒಂದ್ ಸ್ವಲ್ಪ ಹೋಗೈತಿ, ಕಲರ್ ಇದ್ರೆ ಇನ್ನೂ ಮಸ್ತ್ ಕಾಣ್ತೈತಿ ಇದು. ದಾಂಡೇಲಿಗೆ ಎಂಟರ್ ಆಗೋ ಟೈಮ್ ಒಳಗೆ ಎಲ್ಲ ವೇ ಒಳಗೂ, ಎಲ್ಲ ದಾರಿ ಒಳಗೂ ಏನಾಕೈತಿ, ಈ ಒಂದು ಕ್ರೊಕೊಡೈಲ್ ಪಾರ್ಕಿಂದ ಬೋರ್ಡ್ಗಳನ್ನ ಹಾಕ್ಯಾರ. ಅಲ್ಲಿ ಹಿಂದೆ ನೋಡ್ಬೋದು ಕ್ರೊಕೊಡೈಲ್ಸ್ ಎಷ್ಟೊಂದು ಕುಂತಾವ. ಬಟ್ ನನ್ನ ಸನಿಕ್ ಬರಂಗಿಲ್ಲ ಅವು, ಯಾಕಂತಂದ್ರೆ ನಾ ಅವಕ್ಕೆ ನನಗೆ ಭಾಳ ಡಿಫ್ರೆನ್ಸ್ ಐತೆ. ಹಂಗಾಗಿ ಅನ್ನೋದ್ರಕ್ಕಿಂತ ಅದು ಐತಲ್ಲ, ಆ ಕೆರೆ ಐತಲ್ಲ, ಕೆರೆಗಿನ ಕ್ರೊಕೊಡೈಲ್ ಜೀವಂತ ಅಲ್ಲ ಅವು, ಸತ್ತಾವ ಸತ್ತಾವ ಅಂತಂದ್ರೆ ಆರ್ಟಿಫಿಷಿಯಲ್ ಕ್ರೊಕೊಡೈಲ್ ಅವು. ಹಂಗಾಗಿ ಅವು ಸಮೀಪ ಬರಂಗಿಲ್ಲ ನನ್ನ ಕಡೆ. ಇಲ್ಲಿ ನೋಡ್ರಿ ಎಷ್ಟು ದೊಡ್ಡ ಕಪ್ಪಿ ಐತಿ. ಕಪ್ಪಿ ಕಣ್ಣ ನೋಡ್ರಿ, ಕಪ್ಪಿ ಕಣ್ಣ ಹೆಂಗೆ ಕಣ್ಣ ಅಂತಂದ. ಕಪ್ಪಿ ಕಣ್ಣು ನೋಡ್ರಿ ಹೆಂಗೈತಿ. ಇಲ್ಲಿ ಒಂದು ನಾ ಇರುವಂಥ ರೂಮಿನ ಬಾಜುನ ಒಂದು ನದಿ ಹರಿದೈತಿ, ಕಾಳಿ ನದಿ ಹರಿದೈತಿ. ಆ ಒಂದು ಕಾಳಿ ನದಿ ಒಳಗೆ ಇವತ್ತು ಬೆಳಿಗ್ಗೆ ನಾ ಹಂಗೆ ಕುಂತಿದ್ದೆ ದಂಡಿ ಮೇಲೆ. ಎಷ್ಟು ಸುಮಾರು 7 ಗಂಟೆ ಆಗಿತ್ತು ಅವಾಗ. ಅವಾಗ ನೋಡುವಾಗ ಒಂದು ಕ್ರೊಕೊಡೈಲ್ ಹೋತು ನೀರಾಗ ಹಾದ. ಆ ಕ್ರೊಕೊಡೈಲ್ ಹೆಂಗೆ ಕಾಣತಿತ್ತು ಅಂತಂದ್ರೆ, ಕ್ರೊಕೊಡೈಲ್ ಒಂದು ಮೊಸಳೆ ಅಂತ ಗೊತ್ತಾಗೋಲ್ರಿ, ಹಂಗೆ ಕಾಣತೈತಿ. ಅದ್ರ ಮ್ಯಾಗ ಪೂರ ಹಿಂಗೆ ಈಗ ಈ ಎಲೆ ಇರ್ತೈತಲ್ಲ, ಎಲೆ ಹೆಂಗೆ ತಿಳ್ಕೊಂತ ಹೋಕೈತಲ್ಲ ಆ ರೀತಿ ಕಾಣತೈತಿ. ಆಮೇಲೆ ಅದು ಸಮೀಪ ಬಂದಿಂದ ಗೊತ್ತಾಯ್ತು ನನಗೆ ಮೊಸಳೆ ಅಂತ ಒಂದು ಕೆಲಸ. ಆ ಮೊಸಳೆ ಅನ್ನೋದನ್ನು ಗೊತ್ತಾಗಿದ್ದು ನಿಮ್ಗೆ ತೋರಿಸ್ಬೇಕಂತಂದು ಹೋಗಿ ಮೊಬೈಲ್ ತೊಗೊಂಬರಕ್ಕೆ ಹೋದೆ ನಾ ತೋರಿಸ್ಬೇಕಂತಂದು. ಬಟ್ ಬರೋದ್ರೊಳಗನ ಅದು ಗಾಯಬ್. ಅಷ್ಟು ಸಮೀಪ ಕುಂತೇನು ನಾ ನೋಡಕ್ಕೆ. ಸಮೀಪ ಅಂತಂದ್ರೆ ಸ್ವಲ್ಪ ದೂರ ಇತ್ತು ಬಿಡು ನನಗೆ ಮತ್ತು ಆ ಮೊಸಳಿಗೆ ಸ್ವಲ್ಪ ದೂರ ಇತ್ತು. ಯಾಕಂತಂದ್ರೆ ನಡಕ್ಕೆ ನಾ ಮ್ಯಾಲಿದ್ದೆ, ಅದು ತೆಳಗಿತ್ತು, ಹಂಗಾಗಿ ನನಗೆ ಕಾಣ್ತದ. ನೆಲದ ಮೇಲೆ ನಿಂತ್ಕೊಂಡು ನೋಡಕತ್ರ ಮೊಸಳೆ ಒಟ್ಟ ಕಾಣಂಗಿಲ್ಲ ನೋಡ್ರಿ, ಅಷ್ಟು ಚಂದಂಗ ಆಡ್ಕೊಂಡದ. ಹೊತ್ಕೊಂಡು ಹೋಗೋದೆ. ಇಷ್ಟ ಅವು ನೋಡ್ರಿ ಇಟ್ಟಿಟ್ಟು ಅದಾವು, ಇಷ್ಟ ಐತದ. ಅದ್ರಕ್ಕಿಂತ ಎರಡು ಪಟ್ಟು ದೊಡ್ಡದ ಅದ್ರ ಊಟ ಐತಿ. ಊಟ ಅಂತಂದು ಹೇಳ್ಬೋದು, ಏನು ಅದ್ರದ್ದು ಇದನ್ನಂತ ಹೇಳ್ಬೋದು. ಅದೇನೋ ಈ ಸಗಣಿ ಒಳಗೆ ತತ್ತಿ ಇಟ್ಟ ಮರಿ ಮಾಡ್ತದಂತ, ಹಂಗಾಗಿ ಇದು ಹಿಡ್ಕೊಂಡು ಹಿಡ್ಕೊಂಡು ಹೋಗಿರ್ತೈತಿ. ಇಲ್ಲಿ ಬೋರ್ಡ್, ಇಲ್ಲಿ ಚಾರ್ಲಿ ಚಾಪ್ಲಿನ್ ಅದಾನ. ಚಾರ್ಲಿ ಚಾಪ್ಲಿನ ಮೂವೀಸನ್ನು ಯಾರ್ಯಾರು ನೋಡ್ರಿ ಕಮೆಂಟ್ ಮಾಡ್ರಿ. ಚಾರ್ಲಿ ಚಾಪ್ಲಿನ್ ಮೂವೀಸ್ ಕಾಮನ್ ಆಗಿ ವಾಯ್ಸ್ಗಳು ಇರದೇ ಇರುವಂಥ ಒಂದು ಮೂವೀಸ್ಗಳಾಗಿರ್ತಿದ್ವು. ಇಲ್ಲಿ ಬೋರ್ಡ್ ಹಾಕ್ಯಾರ, 3ರಿಂದ 10 ವರ್ಷದ ಹುಡುಗರಿಗೆ ಮಾತ್ರ 30 ರೂಪಾಯಿಗೆ 20 ನಿಮಿಷನೂ ಆಟ ಆಡಕ್ಕೆ ಬಿಡ್ತಾರಂತ. ಅದೊಂದು ಒಳ್ಳೆ ಕೆಲಸ ಮಾಡ್ಯಾರ ಇಲ್ಲಿ. ಇಲ್ಲಿ ಒಳಗಿರುವಂಥ ಎಲ್ಲ ಸಾಮಾನುಗಳನ್ನು ಸಹಿತ ಮಕ್ಕಳಿಗೋಸ್ಕರ, ಅಂದ್ರೆ ಒಂದನೇ ವರ್ಷದಿಂದ 10ನೇ ವರ್ಷದವರೆಗೂ ಯಾರು ಇರ್ತಾರೆ ನೋಡ್ರಿ, ಅವ್ರಿಗೆ ಎಷ್ಟಂತಂದು ಮಾಡ್ಯಾರ ಇವನ್ನೆಲ್ಲ. ಇಲ್ಲಿ ಒಳಗಿರುವಂಥವೆಲ್ಲ ಭಾಳ ಕಾಸ್ಟ್ಲಿ ಅದಾವ ಸಾಮಾನುಗಳು. ಹಂಗಾಗಿ ಏನಾರ ದೊಡ್ಡವ್ರ ಕೈಯಾಗ ಸಿಗ್ಗಿಕ್ಕು ಅಂತಂತಂದ್ರೆ ಒಂದೊಂದು ವಾರದಾಗನ ಹರಿದು ಬಿಡ್ತಾರೆ ಇವರೆಲ್ಲ. ಇದೇ ರೀತಿಯಾಗಿ ಹಲವಾರು ಪ್ರದೇಶಗಳನ್ನ ನಿಮಗೆ ತೋರಿಸ್ಬೇಕಂತ ಅನ್ಕೊಂಡೇನಿ. ತೋರ್ಸೋದಕ್ಕೆ ನೀವು ಸಾಥ್ ಕೊಡಂಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿಯಾಗಿ ನಮ್ಮ ಒಂದು ಫ್ಯಾಮಿಲಿ ಮೆಂಬರ್ ಆಗಿ ನೀವು ಎಲ್ಲಿ ಹೇಳ್ತೀರಿ ನೋಡಿ ಅಲ್ಲಿ ಹೋಗ್ತಾನಂತ. ಆ ಪ್ಲೇಸಿಗೆ ಹೋಗಾಕ ಪ್ಲೇಸ್ ಹೆಸರು ಅಷ್ಟೇ ಹಾಕ್ಬಿಡ್ರಿ ನೀವು ಕಮೆಂಟ್ ಸೆಕ್ಷನ್ಯಾಗ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿರಿ. Thank you, bye bye. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ.